12 ಲಕ್ಷವೋ 6 ಲಕ್ಷವೋ 15 ಲಕ್ಷವೋ ನೋಡೋಣ ಆಮೇಲೆ, ಅದೊಂದು ಕಡೆ ಇರಲಿ. ನಷ್ಟ ನಷ್ಟನೇ ಅಲ್ವೇನ್ರಿ? ಅಲ್ಲಿ ಚಟುವಟಿಕೆ ನಡೀತಾ ಇತ್ತಾ? ಯಾರು ಕಂಡಿದ್ರಿ? ಯಾರೇನು ಪ್ರೂಫ್ ಇಟ್ಕೊಂಡಿದ್ರಿ? ಅಂದರೆ ಭಾರತದ ನ್ಯಾಯ ವ್ಯವಸ್ಥೆ ಈ ಥರ ಪ್ರೂಫ್ಗಳಿದ್ದ ಹೊರತಾಗಿಯೂ ಕೂಡ ರಿಜೆಕ್ಟ್ ಮಾಡಿಬಿಡ್ತಾ ಇತ್ತಾ? ಸಾಕಷ್ಟು ಪ್ರೂಫ್ ತಂದಿದ್ದಾರೆ ಇವರು, ಬಾಲ ಕಾರ್ಮಿಕರು ಇಟ್ಕೊಂಡಿದ್ರು ಇಲ್ಲಿ, ವೇಶ್ಯಾವಾಟಿಕೆ ಮಾಡ್ತಾಯಿದ್ರು ಅಂತ ಆರೋಪಗಳೆಲ್ಲ ಇದ್ದಾಗ ಅಲ್ಲಿ ನೋಡಿ, ಈ ಥರದೊಂದು ವೇಶ್ಯಾವಾಟಿಕೆ ಅಂತ ಒಂದು ಆರೋಪ ಬಂದಾಗಲೂ ಕೂಡ ಇಲ್ಲ ಅದ್ರ ಬಗ್ಗೆ ಮಹಿಳೆ ಹೋಗಿ ದೂರು ಕೊಡಬೇಕಾಗತ್ತೆ, ಇಲ್ಲ ಮಹಿಳೆ ಕಡೆಯವ್ರು ಹೋಗಿ ದೂರು ಕೊಡಬೇಕಾಗತ್ತೆ, ಅಕ್ರಮವಾಗಿ ಈ ಥರ ಕೂಡ ಹಾಕ್ಬಿಟ್ಟು ಈ ಥರ ಕೆಲಸ ಮಾಡಿಸ್ತಾ ಇದ್ದಾರೆ ಅಂತ ಹೇಳಬೇಕಾಗತ್ತೆ. ಅಥವಾ ಆ ಮಹಿಳೆಯರ ಕಡೆಯಿಂದ ಈ ಮಸಾಜಿಗೆ ಬಂದಂಥ ವ್ಯಕ್ತಿಗಳ ಬಳಿಯಲ್ಲಿ ಆ ಮಹಿಳೆ ಅನುಚಿತವಾಗಿ ವರ್ತಿಸಿದ್ದರೆ ಮಸಾಜಿಗೆ ಬಂದಂಥ ವ್ಯಕ್ತಿ ಅನುಚಿತ ವರ್ತನೆ ಆಗಿದೆ ಅಂತ ಅವನು ಹೇಳಬೇಕಾಗತ್ತೆ. ಟಾರ್ಚರ್ ಮಾಡಿದರೆ, ಹನಿ ಟ್ರ್ಯಾಪ್ ಆಗಿದ್ದರೆ ದೂರುಗಳು ಬರದ ಹೊರತು ಸಿಸ್ಟಮ್ ರಿಯಾಕ್ಟ್ ಮಾಡಲ್ಲ. ಆಯಿತು, ದೂರು ಬಂತು, ಬಂದಾಗಲೂ ಕೂಡ ಇದೇ ವ್ಯಕ್ತಿ ಬರಬೇಕಾಗತ್ತೆ, ಅಲ್ಲಿ ಪೊಲೀಸರು ಬರಬೇಕಾಗತ್ತೆ, ಬಂದು ಅಲ್ಲಿ ಅದನ್ನು ಚೆಕ್ ಮಾಡಬೇಕಾಗತ್ತೆ. ಚೆಕ್ ಮಾಡಿ ಕ್ರಮ ತಗೊಳ್ತಾರೆ, ಚಾರ್ಜ್ ಶೀಟನ್ನು ಹಾಕ್ತಾರೆ. ಅದ್ರ ಬಿಟ್ಬಿಟ್ರೆ ಇದು ಹೇಗೆ ಅಂತ ಇನ್ನೂ ಕೂಡ ಅರ್ಥ ಆಗ್ತಾ ಇಲ್ಲ. ಇದು ಇದೀಗ ದಿಲೀಪ್ ಕುಮಾರ್ ಅವರಿದ್ದಾರೆ, ಹೈಕೋರ್ಟ್ನ ವಕೀಲರಿದ್ದಾರೆ ನಮ್ಮೊಂದಿಗೆ. ದಿಲೀಪ್ ಕುಮಾರ್ ಅವರು, ಈಗ ಮಸಾಜ್ ಪಾರ್ಲರ್ ವಿಚಾರದಲ್ಲಿ ಏನಾದರೂ ಗೈಡ್ಲೈನ್ಸ್ ಇದೆಯಾ?
ನಮಸ್ಕಾರ
ಮಸಾಜ್ ಮಾಡಬಹುದು ಮಾಡಬಾರ್ದು ಅಂತ ರೂಲ್ಸ್ ಏನಾದರೂ ಇದೆಯಾ? ಮಸಾಜ್ ಪಾರ್ಲರ್ ಓಪನ್ ಮಾಡೋದು ಕಾನೂನು ಪ್ರಕಾರ ಮಾನ್ಯವೋ ಅಮಾನ್ಯವೋ ಅಂತ ಪ್ರಶ್ನೆ.
ಸರ್. ಮಸಾಜ್ ಅಂತ ಹೇಳಿದ್ರೆ ನೋಡಿ ನೀವು, ಇದು ಅನೈತಿಕ ಚಟುವಟಿಕೆ ಅಲ್ಲ.
ಹ್ಞೂ
ನಿಮಗೆ ಇವಾಗ ನಾವು ಕೊಟ್ಟಾಯ್ಕಲ್ ಆಯುರ್ವೇದಿಕ್ ಮಸಾಜ್ ಸೆಂಟರ್ ಅಂತ ಬಿಟ್ಟಿರ್ಬೋದು.
ಹ್ಞೂ
ಸೊ ಅದು ನಮ್ಮ ಕೇರಳ ಸ್ಟಡೀಸು ಅಂದ್ರೆ ಪದ್ಧತಿ.
ಹ್ಞೂ
ಇವಾಗ ತಾಯ್ ಸ್ಪಾ ಅಂತ ಹೇಳ್ಬೋದು, ಅಂದ್ರೆ ಥಾಯ್ಲೆಂಡ್ ಅಲ್ಲಿ ಅದು ಸ್ಪಾ, ಅದು ಫೇಮಸ್ಸು.
ಹ್ಞೂ ಹ್ಞೂ
ಇದೆಲ್ಲ ಲೀಗಲ್ ಆಕ್ಟಿವಿಟಿ.
ಹ್ಞೂ
ಯಾವುದು ಸ್ಪಾ ಇರ್ಬೋದು, ಮಸಾಜ್ ಸೆಂಟರ್ ಇರ್ಬೋದು.
ಹ್ಞೂ
ಆ ಸ್ಪಾ ಮತ್ತೆ ಮಸಾಜ್ ಸೆಂಟರ್ ಹೆಸರಿನಲ್ಲಿ ಯಾರಾದ್ರೂ ಅನೈತಿಕ ಚಟುವಟಿಕೆನ ಮಾಡಿದ್ರೆ,
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಯಾವುದೋ ಒಂದು ಹೆಣ್ಣನ್ನ ಹಣಕ್ಕಾಗಿ ಬಳಸಿ ಸೊ ಬೇರೆಯವರಿಗೆ ಅದರಿಂದ ಲೈಂಗಿಕ ದೌರ್ಜನ್ಯ ಮಾಡ್ತಾ ಇದ್ರೆ ಅಥವಾ ಸೆಕ್ಸುವಲಿ ಎಕ್ಸ್ಪ್ಲಾಯ್ಟ್ ಮಾಡ್ತಾ ಇದ್ರೆ ಅದು ಇಮ್ಮರಲ್ ಟ್ರಾಫಿಕ್ ಆಕ್ಟ್ ಪ್ರಕಾರ ಅದು ಅಫೆನ್ಸ್ ಆಗುತ್ತೆ.
ಹ್ಞೂ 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 ಓಕೆ.
ಸೊ ಹಾಗಾಗಿ ಮಸಾಜ್ ಪಾರ್ಲರ್ ಅಲ್ಲಿ ಮಸಾಜ್ ಮಾಡೋದು ತಪ್ಪಲ್ಲ, ಅಲ್ಲಿ ಅನೈತಿಕ ಚಟುವಟಿಕೆ ಮಾಡೋದು.
ಹ್ಞೂ ಈಗ ಆಯಿತು, ಒಂದು ಅನೈತಿಕ ಚಟುವಟಿಕೆ ಇತ್ತು ಅಂತ ಯಾರ್ದೋ ಗಮನಕ್ಕೆ ಬರುತ್ತೆ.
ಹಾ
ಆಗ ಯಾವುದಾದ್ರೂ ಒಂದು ಗುಂಪು ಏಕಾಏಕಿ ನುಗ್ಗಿ, ಈಗ ಮಾಲೀಕ ಹೇಳ್ತಿರೋದು ಇವರೇ ಕೆಲವೊಂದು ವಸ್ತುಗಳು ತಂದಿಲ್ಲಿ ಬಿಸಾಕ್ಬಿಟ್ಟು ಅದನ್ನು ವಿಡಿಯೋ ಮಾಡಿ ನಮಗೆ ಈ ಥರ ಟಾರ್ಚರ್ ಮಾಡ್ತಿದ್ದಾರೆ ಅಂತ ಹೇಳಿದ್ರು ಅಂತ ಅಂದ್ಕೊಳ್ಳೋಣ.
ಹ್ಮ್ ಹ್ಮ್ ಹ್ಮ್
ಒಂದು ಗುಂಪು ಬಂದು ಎಲ್ಲ ದಾಳಿ ಮಾಡಿ ಚಿಂದಿ ಮಾಡಿ ಪೀಸ್ ಪೀಸ್ ಮಾಡಬಹುದಾ?
ಓಕೆ. ಯಾರಿಗೂ ಕೂಡ ಕಾನೂನನ್ನ ಕೈಗೆತ್ಕೊಳ್ಳೋದಕ್ಕೆ ಅವಕಾಶ ಇಲ್ಲ.
ಹ್ಞೂ
ಇವಾಗ ಯಾವುದೇ ಒಬ್ಬ ವ್ಯಕ್ತಿ ಸಾರ್ವಜನಿಕ ಆಗಿ ಎಲ್ಲಾದ್ರೂ ಯಾವ್ದಾದ್ರು ಒಂದು ಅಪರಾಧ ಕಂಡು ಬಂದಲ್ಲಿ ಅದನ್ನ ಸ್ಥಳೀಯ ಪೊಲೀಸರಿಗೆ ಮಾಹಿತಿ ನೀಡೋದು ಅವನ ಕರ್ತವ್ಯ ಅಷ್ಟೇ ಇರುತ್ತೆ ಹೊರತು ಅವರು ಪೊಲೀಸ್ ಗಿರಿ ಮಾಡ್ಲಿಕ್ಕೆ ಯಾವುದೇ ರೀತಿ ಕಾನೂನಲ್ಲಿ ಅವಶ್ಯಕತೆ ಅಂದ್ರೆ ಮಾನ್ಯತೆ ಇಲ್ಲ.
ಹ್ಞೂ ಹ್ಞೂ ಓಕೆ. ಈಗ ದೂರು ಅಂದರೆ ಇಲ್ಲಿ ಮಸಾಜ್ ವಿಚಾರದಲ್ಲಿ ದೂರು, ಈಗ ಯಾರೋ ಒಂದು ಹೆಣ್ಮಗಳು ಬಂದಿದ್ಲು, ಆ ಹೆಣ್ಮಗಳು ಕಿರ್ಚ್ಕೊಂಡು ಓಡಿ ಬಂದುಬಿಟ್ಲು, ಅವಳು ದೂರ್ತಾ ಇದ್ಲು, ಅವಳು ಅಳ್ತಾ ಇದ್ಲು, ಇವ್ರು ಹೇಳ್ತಿರೋದು 14-16 ವರ್ಷದವರೆಲ್ಲ ಇದ್ದಾರೆ ಇಲ್ಲಿ ಅಂತ ಆರೋಪ ಮಾಡ್ತಿದ್ದಾರಲ್ಲ, ಇದ್ರ ಬಗ್ಗೆ ಯಾರು ಎಚ್ಚೆತ್ಕೊಳ್ಬೇಕು?
ಹ್ಮ್ ಹ್ಮ್
ಒಂದು ವೇಳೆ ಬಾಲಕಾರ್ಮಿಕ ಪದ್ಧತಿ ಇತ್ತು ಅಂತ ಹೇಳಿದ್ರೆ ಎಚ್ಚೆತ್ಕೋಬೇಕಾಗಿದ್ದು ಯಾರು?
ಇವಾಗ ನೋಡಿ, ನೀವೊಂದು ಸಣ್ಣ ಅಪರಾಧ ಆದ್ರೆ ನೀವು ಅಂದ್ರೆ ಮಧ್ಯದಲ್ಲಿ, ರಸ್ತೆ ಮಧ್ಯದಲ್ಲಿ ನಾವೇನ್ ಮಾಡ್ತೀವಿ, ಪೊಲೀಸವರಿಗೆ ಒಂದು ಅದನ್ನ ಮಾಹಿತಿ ಕೊಡ್ತೀವಿ.
ಹ್ಞೂ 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 ಓಕೆ.
ಸೊ ಅದೇ ರೀತಿ ಈ ರೀತಿ ಮಾಹಿತಿ ಬಂದಾಗ ನೀವೇನಾರ ಪೊಲೀಸರಿಗೆ ಮಾಹಿತಿ ಕೊಡೋ ಬದಲು ನೀವ್ ಯಾಕೆ ಅದನ್ನ ಕಾನೂನನ್ನ ಕೈಗೆತ್ಕೊಂಡ್ರಿ ಅನ್ನೋದು ಕ್ವಶನ್ ಬರುತ್ತೆ.
ಹ್ಞೂ ಹ್ಞೂ ಓಕೆ.
ಹಾಗಾದ್ರೆ ಅವರು ಮಾಡಿದ ಅಪರಾಧ ಆದ್ರೆ ನೀವು ಅಂದ್ರೆ ಬೇರೆಯವರ ಸ್ಥಳಕ್ಕೆ ಟ್ರೆಸ್ಪಾಸ್ ಮಾಡಿ ಅಲ್ಲಿರ್ತಕ್ಕಂಥ ವಸ್ತುಗಳನ್ನ ಧ್ವಂಸ ಮಾಡಿ ನೀವು ಅವರಿಗೆ ಅಪಾರ ನಷ್ಟವನ್ನ ಏನು ಉಂಟು ಮಾಡಿದ್ದೀರಿ, ಅದು ಅಪರಾಧ ಅಲ್ವಾ?
ಹ್ಞೂ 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 ಓಕೆ ಓಕೆ.
ಸೊ ನೀವು ನ್ಯಾಯ ಕೇಳೋದೇ ಆದ್ರೆ ಸೊ ಅದಕ್ಕೆ ನ್ಯಾಯಾಲಯ ಇದೆ.
ಹ್ಞೂ ಹ್ಞೂ ಹ್ಞೂ
ನಿಮಗೆ ಕಾನೂನಿಂದ ಏನಾದ್ರು ತೊಂದರೆ ಉಂಟಾಗಿದ್ದಲ್ಲಿ ಅದಕ್ಕೆ ಪೊಲೀಸವರು ಇದ್ದಾರೆ.
ಓಕೆ. ಹ್ಞೂ ಹ್ಞೂ
ಆದ್ರೆ ನೀವೇ ಪೊಲೀಸ್ ಆಗೋದಾದ್ರೆ, ನೀವೇ ಕಾನೂನನ್ನ ಕೈಗೆತ್ಕೊಂಡಾದ್ರೆ ಕೋರ್ಟ್ ಏನಕ್ಕೆ ಬೇಕು, ಪೊಲೀಸ್ ಸ್ಟೇಷನ್ ಏನಕ್ಕೆ ಬೇಕು?
ಹ್ಞೂ Correct correct. ಹ್ಞೂ thank you Dilip ಅವರೇ, thank you so much ಮಾತನಾಡಿದ್ದಕ್ಕಾಗಿ.
okay.